ನೀವು ಕೂಡ ಆಲ್ಮೋಸ್ಟ್ ಎಲ್ಲವೂ ಕೂಡ ನಮ್ಗೆ ಏನೇನು ಕೊಟ್ಟಿದ್ರೆ ಎಲ್ಲ ಹಿಟ್ಟೇ ಕೊಟ್ಟಿರೋದು. ಇವತ್ತು ಅದು ಎವರ್ಗ್ರೀನ್ ಸಾಂಗ್ಗಳಂತಾನೆ ಹೇಳ್ಬೋದು. ಕಿರಾತಕ ಆಗಿರ್ಬೋದು, ಓ ಮಲ್ಲಿಗೆ, ಈ ಥರ ಹಲವಾರು ಸಿನಿಮಾಗಳ, ಜನ್ಮದ ಜೋಡಿ, ದುನಿಯಾ, ಹೀಗೆ ಎಲ್ಲವೂ ಕೂಡ ನಮಗೆ ಅದು ಯಾವತ್ತು ಕೇಳಿದ್ರು ನಮ್ಗೆ ಬೋರ್ ಆಗೋದೇ ಇಲ್ಲ.
ಜನ್ಮದ ಜೋಡಿ.
ಅಂತಹ ಸಂಗೀತವನ್ನು ನೀವು ಕೊಟ್ಟಂಥವ್ರು. ಎಷ್ಟೋ ಲೆಕ್ಕವೇ ಇಲ್ಲ ಕೊಟ್ಟಿದ್ದಕ್ಕೆ, ನಾವು ಕೌಂಟ್ ಮಾಡಬೇಕೇನೋ ನಮ್ಮ. ಆ್ಯಂಡ್ ನೀವು ಶುರು ಮಾಡಿದಾಗ ನಾವು ಹುಟ್ಟೇ ಇಲ್ಲ <laughs> ಸರ್. ನಿಮ್ಮ ಜರ್ನಿ, ಇಷ್ಟು ವರ್ಷಗಳ ಜರ್ನಿನ ಎಲ್ಲೂ ಹೇಳಿದಂಥ ಏನಾದರೂ ವಿಚಾರಗಳಿದ್ರೆ ಹೇಗಿತ್ತು ಸರ್? ಎಷ್ಟು ಕಷ್ಟ ಕಾರ್ಪಣ್ಯಗಳಿದ್ವು, ಹೇಗಿತ್ತು? ಅಪ್ ಆ್ಯಂಡ್ ಡೌನ್ಸ್ ಅನ್ನೋದು ಎಲ್ಲ ಮನುಷ್ಯನಿಗೆ ಸಹಜವಾಗಿರುತ್ತೆ. ನಿಮ್ಮ ಜರ್ನಿಯಲ್ಲಿ ಆದಂಥ ಅಪ್ ಆ್ಯಂಡ್ ಡೌನ್ಸು, ನೋವು, ಕಣ್ಣೀರು, ನಲಿವು ಏನಾದ್ರೆ ಶೇರ್ ಮಾಡಿ ಸರ್, ಈ ಕ್ಷಣ ನೆನ್ಪು ಮಾಡ್ಕೊಳ್ಳಿ ಅಂತ ಹೇಳಿ, ಒಂದು ರಿಫ್ರೆಶ್ ಥರ.
ಹೌದೌದು. ಈಗ ನಾನು ನಿರ್ದೇಶಕ ಆಗಬೇಕು ಅಂತ ಬಂದಾಗ ತುಂಬ ಸ್ಟ್ರಗಲ್ ಮಾಡಿದೆ. ತುಂಬ ಮಂದಿ ಹತ್ರ ಕತೆಗಳು ಹೇಳ್ಕೊಂಡು, ಅವಕಾಶಕ್ಕೆ ಅವ್ರ ಹತ್ರ ಕೇಳಿಕೊಂಡು ಎಲ್ಲ ಮಾಡಿದೆ. ಎಲ್ಲ ಅವಕಾಶ ಆಗಲಿಲ್ಲ. ಅಂಥ ಟೈಮಲ್ಲಿ ನನಗೆ upendra ಫ್ರೆಂಡ್ ಆಗಿಬಿಟ್ರು. ಫ್ರೆಂಡಾಗಿ ಅವ್ರ ಹತ್ರನೂ ಕೆಲವು ಕತೆಗಳ ವಿಚಾರವಾಗಿ ಹೇಳ್ತಿದ್ದೆ. ಆಮೇಲೆ ಈ ಥರ ಒಂದು ಹಾಡು ಮಾಡಬೇಕು, ಈ ಥರ ಇಂಥ ಸಿನಿಮಾಕ್ಕೆ ಈ ಥರ ಹಾಡು ಮಾಡಬೇಕು, ಇಂಥ ಕತೆಗೆ ಈ ಥರ ಹಾಡು ಮಾಡಬೇಕು ಎಲ್ಲ ಹೇಳ್ತಿದ್ದೆ. ಅವರು ಮನಸ್ಸಲ್ಲೇ ಅಂದ್ಕೊಂಡ್ರು. ಆವಾಗ ಅವರು ನನ್ನನ್ನು ಮ್ಯೂಸಿಕ್ ಡೈರೆಕ್ಟರ್ ಮಾಡಬೇಕು ಅನ್ನೋ ಒಂದು ಮನಸ್ಸಲ್ಲಿ ಅಂದ್ಕೊಂಡ್ರೇನೋ ಅದನ್ನು ಸಾಧಿಸಿಯೇ ತೋರಿಸಿದರು. ಸೊ ಅದು
ಎಲ್ಲಿ ಪರಿಚಯ ಆಗಿದ್ದು ಸರ್ ಪ್ರಾರಂಭ ನಿಮಗೆ?
ಅನಂತನ ಅವಾಂತರ ಅಂತ ಕಾಶಿನಾಥ್ ಸರ್ದು.
ಹಾಂ
ನಾನು ಅನುಭವ ಸಿನಿಮಾಕ್ಕೆ ಬರೀ ಲಿರಿಸಿಸ್ಟ್ ಅಷ್ಟೇ.
ಹಾಂ ಹಾಂ
ಅದಾದಮೇಲೆ ಅನಾಮಿಕಾ ಸಿನಿಮಾ ಕಾಶಿನಾಥ್ ಸರ್ ಮಾಡಿದಾಗ ನಾನು ಕ್ಲ್ಯಾಪ್ ಬಾಯ್ ಆಗಿ ಸೇರಿಕೊಂಡೆ.
ಹಾಂ ಹಾಂ
ಅದಾದಮೇಲೆ ಅನಂತನ ಅವಾಂತರ ಮಾಡಿದಾಗ ಸಹ ನಿರ್ದೇಶಕನಾಗಿ ಸೇರಿಕೊಂಡೆ.
ಹಾಂ
ನಾನು ಸೇರ್ಕೊಂಡಿದ್ದಲ್ಲ, ಕಾಶಿನಾಥ್ ಸರ್ ನನಗೆ ಅವಕಾಶ ಕೊಟ್ಟರು.
ಹಾಂ
ಪಾಪ ಕಾಶಿನಾಥ್ ಸರ್ ನನ್ನನ್ನು 6 ವರ್ಷ ತಮ್ಮಂಥರ ಅವ್ರ ಮನೆಯಲ್ಲೇ ಮೇಲೆ ಒಂದು ರೂಮ್ ಕೊಟ್ಟು ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಸ್ನ್ಯಾಕ್ಸು, ರಾತ್ರಿ ಊಟ ಕೊಟ್ಟು ನಮ್ಮನ್ನು ಬೆಳೆಸಿದರು.
ಹಾಂ ಹಾಂ ಹ್ಮ್ ಹ್ಮ್
ಅಲ್ಲಿ upendra ಅವರು ಬಂದರು.
ಹ್ಮ್
ಬಂದು ಅವ್ರದ್ದೊಂದು ಕ್ಯಾಸೆಟ್ ಕೊಟ್ಟರು.
ಹ್ಮ್
ಆ ಕ್ಯಾಸೆಟಲ್ಲಿ ಡ್ರಾಮಾ ಮಾಡಿದರು, ಕಾಮಿಡಿ ಡ್ರಾಮಾ.
ಹ್ಮ್
ಅದು ಕೇಳಿ ನಮಗೆಲ್ಲ ಖುಷಿ ಆಯಿತು.
ಹ್ಮ್
ಏ, ಈ ಹುಡುಗನ್ನ ಕೆಲಸಕ್ಕೆ ತಗೊಳ್ಳೋಣ ಅಸಿಸ್ಟೆಂಟಾಗಿ ಅಂತ ಹೇಳಿದಾಗ ಆಮೇಲೆ ಅವರು ಹೇಳಿದ್ರು, ಉಪ್ಪಿ ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ, ನನಗೆ 4 ಗಂಟೆ ಮೇಲೆ ಫ್ರೀ ಆಗ್ತೀನಿ ಅಂತ.
ಹ್ಮ್ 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 ಹ್ಮ್
ಆಯಿತು, 4 ಗಂಟೆ ಸ್ಟಾರ್ಟಿಂಗ್ 4 ಗಂಟೆ ಮೇಲೆ ಬಾ, ರಜೆ ಇದ್ದಾಗ ಫುಲ್ ಡೇ ಬಾ ಅಂತ.
ಹ್ಮ್
ಹಾಗೆ ನಾನು ಉಪ್ಪಿ ಹತ್ತಿರ ಆದ್ವಿ.
ಹಾಂ
ಹತ್ತಿರ ಆಗ್ತಾ ನಮ್ಮ ನಮ್ಮ ಕತೆಗಳು, ಅವ್ರ ಕತೆಗಳು ನನಗೆ ಹೇಳೋದು, ನನ್ನ ಕತೆ ಅವ್ರಿಗೆ ಹೇಳೋದು.
ಹ್ಮ್ ಹ್ಮ್
ಆಮೇಲೆ ಈ ಕಥೆಯಲ್ಲಿ ಈ ದೃಶ್ಯದಲ್ಲಿ ಈ ಥರ ಹಾಡಿದರೆ ಚೆನ್ನಾಗಿರುತ್ತೆ ಅಂತ ಅಂದೆ.
ಹ್ಮ್
ಸೊ ಹೀಗೆ ಆಗ್ತಾ ಬಂತು.
ಹ್ಮ್
ಅವರು ನನ್ನ ಮ್ಯೂಸಿಕ್ ಡೈರೆಕ್ಟ್ರ್ ಮಾಡಿದರು.
ಹ್ಮ್ ಹ್ಮ್
ಅದಾದ ಮೇಲೆ ಜಗ್ಗೇಶ್ ಅವರು ನನ್ನ ಸ್ವಲ್ಪ ಪ್ರಮೋಟ್ ಮಾಡಿದರು.
ಹ್ಮ್
ಅವರ ಸಿನಿಮಾಕ್ಕೆ ಅವ್ರಿಗೆ ಪ್ರೊಡ್ಯೂಸರ್ ಬಂದಾಗೆಲ್ಲ ನಮ್ಮ manohar ಮ್ಯೂಸಿಕ್ ಮಾಡ್ತಾನೆ, ಚೆನ್ನಾಗಿ ಮಾಡ್ತಾನೆ, ಅವನಿಗೆ ಕೊಡಿ ಅಂತೇಳಿ ಜಗ್ಗೇಶ್ ಅವ್ರದ್ದೊಂದು 22 ಸಿನಿಮಾ ಮಾಡಿದೆ ನಾನು.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಮತ್ತೆ ಮತ್ತೆ ಸಿನಿಮಾಗಳು ಮಾಡ್ತಾಯಿದ್ದೆ. ಆವಾಗ ನನಗೆ ದುಡ್ಡಿನ ಚಿಂತೆ ಇರಲಿಲ್ಲ, ಬ್ಯಾಚುಲರ್ ಲೈಫು.
ಹ್ಮ್ ಹಾಂ
ಸೊ ಅವ್ರದ್ದು ಪ್ರೊಡ್ಯೂಸರ್ ಕೊಟ್ಟರು ಓಕೆ, ಕೊಡದಿದ್ರು ಓಕೆ, ರೆಕಾರ್ಡಿಂಗ್ ಖರ್ಚು ಆಗ್ತಾಯಿತ್ತು, ಊಟ ತಿಂಡಿ ಸ್ಟುಡಿಯೋದಲ್ಲಿ ಆಗ್ತಾಯಿತ್ತು.
ಹಾಂ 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 ಹಾಂ
ಈಗ ಅದು ಆ ಬಿಸಿ ಮುಟ್ಟಿರಲಿಲ್ಲ.
ಹಾಂ
ಬಟ್ 2000ಲ್ಲಿ ನಾವು ಒಂದು ಲೀಸ್ ಮನೇಲಿದ್ವಿ.
ಹಾಂ
ಆ ಮನೆ ಬಿಟ್ಟು ಬೇರೆ ಮನೆಗೆ ಹೋಗ್ಬೇಕಾಯ್ತು. ಆಗ ಇದು ಶುರು ಆಯಿತು, ಕಷ್ಟಗಳು ಏನಂತ ಗೊತ್ತಾಯಿತು. ಆವಾಗ ತುಂಬ ಅದು ಆ್ಯಕ್ಚುಲಿ ಅದಕ್ಕೆ ಮುಂಚೆನೂ ಪ್ರೊಡ್ಯೂಸರ್ಸು ದುಡ್ಡು ಕೊಡದೆ ಸತಾಯಿಸಿದ್ದು ಕಷ್ಟಗಳು ಸಾಕಷ್ಟಿತ್ತು. ಆದರೆ ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. 2000 ನಂತರ ಮಾತ್ರ ನನಗೆ ತುಂಬ ಕಷ್ಟಗಳು ಇದಾಯಿತು, ಬಂತು. ಆದರೂ ಹೆಂಗೋ ಮ್ಯಾನೇಜ್ ಆಗ್ತಿತ್ತು. ನನಗೆ ಆಶ್ಚರ್ಯ ಆಗ್ತಿದೆ, ನನಗೆ ಒಂದು ಕಡೆ ಹೀಗೆ 0 0 0 ಬಂದಾಗ ಇನ್ನೊಂದು ಕಡೆಯಿಂದ ಎಲ್ಲೋ ಒಂದು, ಫಾರ್ ಎಕ್ಸಾಂಪಲ್ 2000 ನಂತರ ನನಗೆ ಸಿನಿಮಾಗಳ ಸಂಖ್ಯೆ ಕಡಿಮೆ ಆಗ್ತದೆ. ಇದ್ದಕ್ಕಿದ್ದಾಗೆ ಫಣಿರಾಮಚಂದ್ರ ಅವರು 2001ನಲ್ಲಿ ದಂಡಪಿಂಡಗಳು ಮಾಡಿದ್ರು. ಆ ದಂಡಪಿಂಡಗಳ ಮೂಲಕ ನನಗೆ ಮತ್ತೆ ಕಿರುತೆರೆಯಲ್ಲಿ ಎಂಟ್ರಿ ಸಿಕ್ತು. ಸಿ ಕೈ ಚಂದ್ರ ಅವರು ಪಾಪ ಪಾಂಡು, ಸಿಲಿಲಲ್ಲಿ ಅವ್ರದ್ದು ಫೈನಲ್ ಕಟ್ ಎಲ್ಲದಕ್ಕೂ, ಪಾರ್ವತಿ ಪರಮೇಶ್ವರ, ಪಾಂಡುರಂಗ ವಿಟ್ಲ ಎಲ್ಲದಕ್ಕೂ ನನ್ನನ್ನು ಮ್ಯೂಸಿಕ್ ಮಾಡಿಸ್ಬಿಟ್ರು ನನ್ನ ಕೈಲಿ. ಆ ಕಡೆ ಫಣಿರಾಮಚಂದ್ರ ಸರ್ ಅವರು ನನಗೆ ಮ್ಯೂಸಿಕ್ ಕೊಟ್ಟರು. ಸೊ ಅಲ್ಲಿ ಇಲ್ಲಿ ಮೈನಸ್ ಆಗಿದ್ದು ಅಲ್ಲಿ ಪ್ಲಸ್ ಆಯಿತು. ಅದು ಕೂಡ ಒಂದು ಟೈಮಲ್ಲಿ ಎಲ್ಲ ಒಂದು ಟೈಮ್ ಇರುತ್ತಲ್ವ, ಅದು ಹಾಗೆಯೇ ಫೇಡ್ ಔಟ್ ಆಗ್ತಿದ್ದಾಗೇ ಸುಜನ್ ಲೋಕೇಶ್ ಅವರು ಕರೆದರು, ಮಜಾ ಟ್ಯಾಕ್ಸಲ್ಲಿ ಆ್ಯಕ್ಟಿಂಗ್ ಕೊಟ್ಟರು. ಸೊ ಅಲ್ಲಿ ಮತ್ತೆ ನನಗೆ ಇದಾಯಿತು. ಸೊ ಅದೇನೋ ಅದು ಯಾವುದೋ ಒಂದು ಶಕ್ತಿ ನನಗೆ ನಾನು ಬೀಳದಾಗೆ ನೋಡ್ಕೋತಾ ಇದೆ. ಅದು ಆಶ್ಚರ್ಯ, ಅದು ಮಿರಾಕಲ್ ಅಥವಾ ಅದು ಏನಂತ ಹೇಳೋದು, ನನ್ನ ಅದೃಷ್ಟ ಅಂತ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.